ನಮ್ಮ ಪ್ರಕಾರ ಡಿ ಕೆ ಸುರೇಶ್ ಅವರು ಹತ್ತು ವರ್ಷ ಎಂ ಪಿ ಆಗಿ ಒಳ್ಳೆ ಕೆಲಸ ಕಾಮಗಾರಿಗಳನ್ನ ಮಾಡವ್ರೆ. ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಲೆವೆಲಲ್ಲಿ ಕೆಲಸ ಮಾಡವ್ರೆ, ಎಂ ಪಿನೂ ಇದಿಲ್ಲ. ಒಬ್ಬ ಜಿಲ್ಲಾ ಪಂಚಾಯತಿ ಲೆವೆಲ್ಲು, ಒಬ್ಬ ತಾಲೂಕ್ ಪಂಚಾಯತಿ ಮೆಂಬರು, ಒಬ್ಬ ಸಾಮಾನ್ಯ ಪ್ರಜೆ ಥರ ವರ್ಕ್ ಮಾಡವ್ರೆ. ಪ್ರತಿ ಹಳ್ಳಿ ಹಳ್ಳಿಗೂ ಬಂದು ಅವ್ರದ್ದೇ ಆದ ಒಂದು ಕೊಡುಗೆಗಳು ಕೊಟ್ಟಿದ್ದಾರೆ. ಈ ಟರ್ಮಲ್ಲಿ ಗೆದ್ದರೆ ಇಡೀ ದೇಶನೇ ನೋಡಬೇಕು, ಆ ಥರ ಕೆಲಸ ಮಾಡ್ತಾರೆ.
ಅಂದರೆ ಉದಾಹರಣೆ.
ಉದಾಹರಣೆ ಅಂದರೆ ಈಗ ಕರ್ನಾಟಕದಲ್ಲಿ ಇಪ್ಪತ್ತೈದು ಜನ ಎಂ ಪಿ ಗೆದ್ದಿದ್ರು ಬಿ ಜೆ ಪಿಯಿಂದ, ಅವ್ರ ಸಾಧನೆ ಶೂನ್ಯ. ನಮ್ಮ ರಾಜ್ಯದ ಬಗ್ಗೆ, ಕರ್ನಾಟಕದ ಬಗ್ಗೆ ಒಂದು ಧ್ವನಿ ಎತ್ತಲಿಲ್ಲ. ಎಂ ಪಿಯವರು ಇಪ್ಪತ್ತೈದು ಜನ ಎಮ್ ಎಲ್ ಎಗಳು, ಇಪ್ಪತ್ತೈದು ಜನ ಎಂ ಪಿಗಳಿದ್ರು ಇವರೊಬ್ಬರೇ ಇದ್ರೂ ಸಂಸತ್ತಲ್ಲಿ ಕರ್ನಾಟಕದ ಬಗ್ಗೆ ಧ್ವನಿ ಎತ್ತಿದವ್ರು ಇವರೊಬ್ಬರೇ. ಇಡೀ ದೇಶದಲ್ಲಿ ಲೆಕ್ಕ ಹಾಕೊಂಡ್ರೆ ನಮ್ಮ ಪ್ರಕಾರ ಇವರು ಎಂ ಪಿಲಿ ಎರಡನೇ ಸ್ಥಾನದಲ್ಲಿದ್ದಾರೆ ಇಡೀ ದೇಶಕ್ಕೇ. ಆ ಥರ ವರ್ಕರು. ನೆಕ್ಸ್ಟ್ ಗೆದ್ದರೆ ನಮ್ಮ ರಾಜ್ಯನ ಒಂದು ನೀರಾವರಿ ಬಗ್ಗೆ ಎಲ್ಲ ಒಳ್ಳೆಯ ಅಭಿಪ್ರಾಯ ಅಭಿವೃದ್ಧಿ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ.